ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು.
ದೆಹಲಿಯ ಫೇಮಸ್ ಆಗಿರುವಂಥ ಸ್ಟ್ರೀಟ್ ಫುಡ್ ಇರುವುದು ರಾಮ್ ಲಡ್ಡು ಅಂತ. ಹೆಸರುಬೇಳೆ, ಕಡಲೆಬೇಳೆ ಹಾಗೂ ಉದ್ದಿನಬೇಳೆ ಸಮ ಪ್ರಮಾಣದಲ್ಲಿ ಮಿಕ್ಸಿಂಗ್ ಬೌಲ್ ತೊಗೊಂಡು ಉದ್ದಿನಬೇಳೆ ಮೂರು ಈಕ್ವಲ್ ಪೋರ್ಷನಲ್ಲೇ ಬರಬೇಕು.
ಶ್ರೀ ಗುರುರಾಯರು ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ.
ಫಸ್ಟು ಉದ್ದಿನಬೇಳೆ ಹಾಕ್ಕೊಂಡು ನಂತರ ಮೂರು ಈಕ್ವಲ್ ಪೋರ್ಷನಲ್ಲಿ ಹಾಕಬೇಕು. ಹೇಳ್ತೀನಿ ನಾನು ವಿಡಿಯೋ ಸ್ಟೆಪ್ಪು, ಪ್ರತಿ ಸ್ಟೆಪ್ಪು ತುಂಬ ಇಂಪಾರ್ಟೆಂಟು. ನೆಕ್ಸ್ಟ್ ಹೆಸರುಬೇಳೆ ಹಾಗೂ ಕಡಲೆಬೇಳೆ, ಓಕೆನಾ? ಮೂರು ಈಕ್ವಲ್ ಪೋರ್ಷನಲ್ಲಿ ಆಗಬೇಕು. ಮೂರು ಈಕ್ವಲ್ ಪೋರ್ಷನಲ್ಲಿ ಹಾಕ್ಕೊಂಡ್ರೆ ಕ್ವಾಂಟಿಟಿ ನೀವು ಒಂದು ಇದು ಒಂದು ಗ್ಲಾಸ್ ತೊಗೊಂಡ್ರೆ ಉದ್ದಿನಬೇಳೆ ಒಂದು ಗ್ಲಾಸ್, ಹೆಸರುಬೇಳೆ ಒಂದು ಗ್ಲಾಸ್, ಕಡಲೆಬೇಳೆ ಒಂದೊಂದು, ಆ ಥರ, ಓಕೆನಾ? ಇದನ್ನು ಒಂದು ಫೋರ್ ಅವರ್ಸ್ ರೆಸ್ಟ್ ಮಾಡೋಕ್ಕಿಡಬೇಕು. ಫೋರ್ ಅವರ್ಸ್ ಸಾಕಷ್ಟೇ. ಒಂದು ಫೋರ್ ಅವರ್ಸ್ ನೀರೊಳಗೆ ನೆನೆಸ್ಬೇಕು. ನೀರೊಳಗೆ ಫೋರ್ ಅವರ್ಸ್ ಸಾಕಷ್ಟೇ. ನೀರೊಳಗೆ ಸೋಕ್ ಮಾಡಬೇಕು. ಇವಾಗ ಹಾಕಿ ನೀರು ಹಾಕಿ ಒಂದು ಎರಡರಿಂದ ಮೂರು ಸಲ ನೀರು ಹಾಕಿ ತೊಳಿತೀನಿ. ಓಕೆ,
ನೀರು ಹಾಕಿ ಚೆನ್ನಾಗಿ ತೊಳಿತೀನಿ. ಓಕೆ, ಒಂದು ಎರಡರಿಂದ ಮೂರು ಸಲ ನೀರು ಹಾಕಿ ಚೆನ್ನಾಗಿ ತೊಳೆದು ಒಂದು ನಾಲ್ಕು ತಾಸು ರೆಸ್ಟ್ ಮಾಡೋಕೆ ಇಡಬೇಕು ಇದನ್ನ. ಓಕೆ, ನಾಲ್ಕು ತಾಸು ನೆನೆಸಿರೋದು ಹೆಸರು ಹೆಸರುಬೇಳೆ, ಉದ್ದಿನಬೇಳೆ ಹಾಗೂ ಕಡಲೆಬೇಳೆ ಮೂರನ್ನು ನಾಲ್ಕು ತಾಸು ನೆನೆಸ್ಬೇಕು. ಒಂದು ಎರಡರಿಂದ ಮೂರು ಸಲ ತೊಳೆದು ನೆನೆಸಾಗ ಮತ್ತೆ ಇನ್ನೊಂದು ಸಲ ತೊಳ್ಕೊಂಡ್ರೆ ಏನು ತೊಂದರೆ ಇಲ್ಲ, ತೊಳ್ಕೊಬೋದು. ಓಕೆ,
ತೊಳ್ಕೊತೀನಿ. ಒಂದು ಸಲ ಎರಡು ಸಲ ತೊಗೊಂಡ್ರೆ ಏನು ತೊಂದರೆ ಇಲ್ಲ, ತೊಳಿಬೋದು.
ಒಂದು ಮಿಕ್ಸಿ ಜಾರ್ ತೊಗೊಂಡು ಇದು ನೆಂದಿರುವಂಥ ಎಲ್ಲ ಬೇಳೆಗಳನ್ನ ಹಾಕ್ಕೊಂತ ರುಬ್ಕೋಬೇಕು. ನೆಂದಿ ಎಲ್ಲ ಬೇಳೆ ನೆಂದಿರುತ್ತಲ್ಲ, ಈ ಎಲ್ಲ ಬೇಳೆನೂ ಹಾಕಿ ರುಬ್ಕೋಬೇಕು. ಓಕೆ, ರುಬ್ಕೊತೀನಿ ಇವಾಗ. ರುಚಿಗೆ ತಕ್ಕಷ್ಟು ಉಪ್ಪು, ಅಳ್ಳುಪ್ಪು ಹಾಕ್ಕೊತೀನಿ. ಅಳ್ಳುಪ್ಪೆ ಅಡುಗೆ ಟೇಸ್ಟ್ ಬರುತ್ತೆ.
ಇವಾಗ ರುಬ್ಕೊಳೋಣ. ಜಾಸ್ತಿ ನೀರು ಹಾಕೋದೆಲ್ಲ ಬೇಡ, ಸ್ವಲ್ಪ ನೀರು ಹಾಕಿದರೆ ಸಾಕಷ್ಟೆ. ಓಕೆ, ಈ ಕನ್ಸಿಸ್ಟೆನ್ಸಿ ಬಂದರೆ ಸಾಕಷ್ಟೆ. ಪೂರ ನೀರು ಹಾಕೋದು ಬೇಡ, ಪೂರ ಇದು ಹಾಕೋದು ಬೇಡ, ಈ ಹದಾಕಿದರೆ ಸಾಕು. ಈಗ ರುಬ್ಬಿರುವ ಹಿಟ್ಟು ಟ್ರಾನ್ಸ್ಫರ್ ಮಾಡ್ಕೊಂಡು ಈರುಳ್ಳಿ ಈರುಳ್ಳಿ ಹಾಕೋಬೇಕು. ಈರುಳ್ಳಿ ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪು ಹಾಗೂ ಅದೇ ಶುಂಠಿ ಪೀಸಸ್, ಶುಂಠಿ ಹಿಂಗೆ ಪೀಸ್ ಮಾಡಿ ಹಾಕಬೇಕು, ಪೇಸ್ಟು ಗೀಸ್ಟ್ ಹಾಕೋದು ಬೇಡ. ಹಾಗೂ ಹಸಿಕಾಯಿ ಹಸಿಕಾಯಿ ಹಾಕ್ಕೊಂಡು ಚಿಟಿಕೆ ಅಡುಗೆ ಸೋಡಾ ಹಾಕ್ಕೋಬೇಕು, ಸಾಕು. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಓಕೆ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಈ ಥರ ಇರಬೇಕು. ನೀರಿದ್ದರೆ ಎಣ್ಣೆ ಜಾಸ್ತಿ ತೊಗೊತೈತಿ, ಹಾಗಾಗಿ ಈ ಥರ ರೌಂಡ್ ಆಗಷ್ಟು ಇರಬೇಕು. ಓಕೆ, ಈ ಕನ್ಸಿಸ್ಟೆನ್ಸಿ ಸಾಕು ಅನ್ನಿಸ್ತೈತಿ, ಸಾಕಿಷ್ಟೆ ಈ ಥರ. ಓಕೆ, ಇಡಬೇಕು. ಎಣ್ಣೆ ಕಾಯಲಿಟ್ಟು ನೆಕ್ಸ್ಟ್ ಓಕೆ, ಈ ಥರ ರೌಂಡೇ ಹಾಕಬೇಕಿದು, ಚಪಾಟೆ ಗಿಪ್ಪಟೆ ಹಾಕಂಗಿಲ್ಲ, ರೌಂಡ್ ರೌಂಡೇ ಬರಬೇಕು. ನಿಮಿಷ. ಓಕೆ, ನೆಕ್ಸ್ಟ್ ಈ ಥರ ಇದನ್ನು ಎಷ್ಟು ಸಾಧ್ಯ ಅಷ್ಟು ರೌಂಡ್ ಹಾಕಿದ್ರೆ ಚೆನ್ನಾಗಿ ಬರುತ್ತೆ. ಈ ಥರ ತಟ್ಟಿ ಎಲ್ಲ ಅಲಸಂದೆ ವಡೆ ಅಥವಾ ಉದ್ದಿನ ವಡೆ ಶೇಪಲ್ಲಿ ಬರಬಾರ್ದು, ಇದು ರೌಂಡ್ ಶೇಪಲ್ಲೇ ಬರಬೇಕು. ಓಕೆ, ಎಲ್ಲವೂ ಈ ಥರ ಮಾಡ್ಕೋಬೇಕು. ನೆಕ್ಸ್ಟು ಎರಡು ಮೈ ಚೆನ್ನಾಗಿ ಬೇಯಿಸಬೇಕು ಈ ಸೈಡನ್ನು. ಇವಾಗ ಒಂದು ಚಟ್ನಿ ರೆಡಿ ಮಾಡ್ಕೋಬೇಕು. ಚಟ್ನಿ ರೆಡಿ ಮಾಡ್ಕೊತೀನಿ. ಇದು ಬೆನಿಲಿ, ಇದು ಬೆಂದಾದಮೇಲೆ ಒಂದು ಚಟ್ನಿ ರೆಡಿ ಮಾಡಿ. ಪ್ಲೀಸ್ ಯಾರು ವೀಡಿಯೋ ಸ್ಕಿಪ್ ಮಾಡಬೇಡ್ರಿ, ಲಾಸ್ಟ್ವರೆಗೂ ವೀಡಿಯೋಸ್ ನೋಡಿ ಪ್ಲೀಸ್. ಇವಾಗ ಚಟ್ನಿ ಮಾಡ್ಕೊತೀನಿ. ಕೊತ್ತಂಬರಿ ಸೊಪ್ಪು ಹಾಕಿ, ಓಕೆ, ನೆಕ್ಸ್ಟ್ ಶುಂಠಿ ಹಾಗೂ ಹಸಿಕಾಯಿ, ಪುದೀನ ಸೊಪ್ಪು ಹಾಗೂ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಹಾಗೂ ಚೂರೇ ಚೂರು ಉಪ್ಪು ಹಾಕ್ಕೊತೀನಿ. ಹಳ್ಳುಪ್ಪು ಹಾಕ್ಕೋಬೇಕು, ಚೂರು ಹಳ್ಳುಪ್ಪು ಹಾಕಿ ಚಟ್ನಿ ರೆಡಿ ಮಾಡ್ಕೋಬೇಕು. ಸ್ವಲ್ಪ ಚಟ್ನಿ ಹಾಕಬೇಕು, ನಾಲ್ಕು ಬಜ್ಜಿ ಹಲ್ಲ ಹಾಕ್ಕೊಂಡು. ಓಕೆ, ನೆಕ್ಸ್ಟ್ ಇವಾಗ ಚಟ್ನಿ ಹಾಕೋಣ, ಖಾರ ಚಟ್ನಿ. ಓಕೆ, ನೆಕ್ಸ್ಟ್ ಈರುಳ್ಳಿ ಹಾಗೂ ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ. ವಾವ್, ದೆಹಲಿಯ ಸ್ಟೇಟಲ್ಲಿ ಸಿಗುವಂಥ ಫುಡ್ಡು ರಾಮ್ ಲಡ್ಡು, ದೆಹಲಿಯ ವಿಶೇಷ ತಿಂಡಿ. ಜಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು.
ದೆಹಲಿಯ ಫೇಮಸ್ ಆಗಿರುವಂಥ ಸ್ಟ್ರೀಟ್ ಫುಡ್ ಇರುವುದು ರಾಮ್ ಲಡ್ಡು ಅಂತ. ಹೆಸರುಬೇಳೆ, ಕಡಲೆಬೇಳೆ ಹಾಗೂ ಉದ್ದಿನಬೇಳೆ ಸಮ ಪ್ರಮಾಣದಲ್ಲಿ ಹಾಕಿ.
ಶ್ರೀ ಗುರುರಾಯರು ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ.